ಬುದ್ಧಿಮತ್ತೆಯ ಗೆಲುವು. ಒಂದು ಕಾಲದಲ್ಲಿ ಒಂದು ಕಾಡಿನಲ್ಲಿ ಎಲ್ಲ ಪ್ರಾಣಿಗಳು ಭಯದಿಂದ ಬದುಕುತ್ತಿದ್ದವು. ಏಕೆಂದರೆ ಪ್ರತಿದಿನ ಒಂದು ಕಪ್ಪು ಬಣ್ಣದ ಆನೆ ಯಾರನ್ನು ಕಂಡ ತಕ್ಷಣ ಎಲ್ಲರ ತಲೆ ಮೇಲೆ ಹೊಡೆಯುತ್ತಿತ್ತು. ಅದು ದೊಡ್ಡದಾಗಿ ಗರ್ಜಿಸುತ್ತಿತ್ತು, ಪ್ರಾಣಿಗಳನ್ನು ಬೆದರಿಸುತ್ತಿತ್ತು ಮತ್ತು ಯಾರ ಮಾತನ್ನೂ ಕೇಳುತ್ತಿರಲಿಲ್ಲ. ಎಲ್ಲರೂ ಅದು ಶಕ್ತಿಶಾಲಿ ಎಂಬ ಭಯದಿಂದ ಮೌನವಾಗಿದ್ದರು. ಆ ಸಮಯದಲ್ಲಿ ಅಲ್ಲಿ ಒಂದು ಚಿಕ್ಕ ಕುರಿ ಇದ್ದಿತು. ಅದಕ್ಕೆ ಶಕ್ತಿ ಇಲ್ಲದಿದ್ದರೂ ಬಹಳ ಬುದ್ಧಿವಂತ ಕುರಿಯಾಗಿತು. ಅದಕ್ಕೆ ಒಂದು ಯೋಚನೆ ಬಂತು. ಅದು ಆ ಆನೆಗೆ ಹತ್ತಿರ ಹೋಗಿ ನಗುತ್ತಾ ಹೇಳಿತು, ನೀನು ನಿಜವಾಗಿಯೂ ಬಲಿಷ್ಠ, ಆದರೆ ನಿನ್ನ ನಿಜವಾದ ಶಕ್ತಿ ಇತರರಿಗೆ ಸಹಾಯ ಮಾಡುವಲ್ಲಿ ಇದ್ದರೆ ಚೆನ್ನಾಗಿತ್ತು. ನೀನು ನಮಗೆ ಬೆದರಿಕೆಯಿಲ್ಲದೆ ಜತೆಗೂಡಿದರೆ ನಾವು ನಿನ್ನನ್ನು ಒಬ್ಬ ನಾಯಕನಂತೆ ನೋಡಬಹುದು. ಆ ಆನೆ ಪ್ರಥಮವಾಗಿ ಕೋಪಗೊಂಡಿತು. ಆದರೆ ನಂತರ ಚಿಂತಿಸಿತು. ನಾನು ಎಲ್ಲರನ್ನೂ ಆಳುತ್ತಿದ್ದೇನೆ, ಆದರೆ ಯಾರ ಹೃದಯದಲ್ಲೂ ಇಲ್ಲ. ಕುರಿಯ ಮಾತು ಅದಕ್ಕೆ ತಟ್ಟಿತು. ನಂತರದಿಂದ ಆ ಆನೆ ತನ್ನ ಬಲವನ್ನು ಉಪದ್ರವಕ್ಕೆ ಬಳಸದೆ ಇತರರಿಗೆ ಸಹಾಯ ಮಾಡುವುದಕ್ಕೆ ಪ್ರಾರಂಭಿಸಿತು. ಎಲ್ಲರೂ ಅದನ್ನು ಗೌರವದಿಂದ ಅಣ್ಣ ಆನೆ ಎಂದು ಕರೆಯಲು ಪ್ರಾರಂಭಿಸಿದವು. ಬಲ ಇದ್ದರೆ ಸಾಕಾಗುವುದಿಲ್ಲ. ಅದನ್ನು ಎಷ್ಟು ಬುದ್ಧಿವಂತಿಕೆಯಿಂದ ಉಪಯೋಗಿಸುತ್ತೀವಿ ಎಂಬುದೇ ಮುಖ್ಯ. ಬುದ್ಧಿಮತ್ತೆ ಇಲ್ಲದ ಶಕ್ತಿ ಕೇವಲ ಭೀತಿ ಉಂಟುಮಾಡುತ್ತದೆ. ಆದರೆ ಬುದ್ಧಿವಂತಿಕೆ ಸಹಿತ ಶಕ್ತಿ ಗೌರವ ಮತ್ತು ಗೆಲುವನ್ನು ತರುತ್ತದೆ.